ನೇರಳೆ ಹಣ್ಣಿನ ಹಾಗೂ ಬೀಜದ ಲಾಭಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಜಾಂಬ ಫಲ ಅಂತ ಕೂಡ ಕರೆಯೋದುಂಟು. ಗ್ರಾಹಿ ಗುಣಧರ್ಮವನ್ನು ಹೊಂದಿದೆ. ಅಂದ್ರೆ ಗ್ರಾಹಿ ಅಂದ್ರೆ ನಿಲ್ಲಿಸುವ ಒಂದು ಶಕ್ತಿಯನ್ನು ಹೊಂದಿದೆ. ಇದು ವಾತವನ್ನ ಹೆಚ್ಚಿಸುತ್ತೆ, ಕಫ ಮತ್ತು ಪಿತ್ತ ಶಾಮಕವಾಗಿ ಇದು ಕೆಲಸ ಮಾಡ್ತದೆ ಅಂತ ಹೇಳಿ ಇದರಿಂದ ವೇಟು ಕಡಿಮೆ ಆಗ್ತಾ ಬರ್ತದೆ. ಆ ಡಯಾಬಿಟಿಸ್ ಅನ್ನ ನಿಯಂತ್ರಿಸಲಿಕ್ಕೆ ಇದು ಬಹಳ ಉಪಯೋಗಕಾರಿಯಾಗಿ ಸಹಾಯ ಮಾಡ್ತದೆ. ಬೀಜದ ಚೂರ್ಣವನ್ನು ಬೆಳಗ್ಗೆ ಸಾಯಂಕಾಲ ನಾವು ತೆಗೆದುಕೊಳ್ಳೋದ್ರಿಂದ ಹೃದಯದ ರಕ್ತನಾಳಗಳಲ್ಲಿ ಬ್ಲಾಕೇಜ್ ಆಗದಂತೆ ಇದು ನಮ್ಮ ಹೃದಯವನ್ನು ಕಾಪಾಡುತ್ತೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyasri channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟೆ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ನೇರಳೆ ಹಣ್ಣಿನ ಹಾಗೂ ಬೀಜದ ಲಾಭಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ನೇರಳೆ ಫಲ ಇದನ್ನ ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಜಾಂಬ ಫಲ ಅಂತ ಕೂಡ ಕರೆಯೋದುಂಟು. ಇದು ಹಣ್ಣು, ಬೀಜ, ಎಲೆ ಮತ್ತು ಚಕ್ಕೆ ಇದರಲ್ಲೆಲ್ಲ ಔಷಧಿ ಸತ್ವಗಳನ್ನು ನಾವು ಕಾಣಬಹುದು. ಇದರ ಒಂದು ವಿಚಾರವನ್ನ ಆಯುರ್ವೇದ ಶಾಸ್ತ್ರದಲ್ಲಿ ಚರಕ ಸಂಹಿತೆಯಲ್ಲಿ ಉಲ್ಲೇಖವನ್ನ ನಾವು ಕಾಣಬಹುದು. ಶ್ಲೋಕ ಇದೆ. ಆ ಶ್ಲೋಕ ಚರಕ ಸಂಹಿತೆಯಲ್ಲಿರ್ತಕ್ಕಂಥದ್ದು: ಕಷಾಯ ಮಧುರ ಗ್ರಾಯಂ ಗುರು ವಿಷ್ಟೊಂಬಿ ಶೀತಲಂ ಜಾಂಬವಂ ಕಪಪಿತ್ತಗ್ನಂ ಗ್ರಾಹಿ ವಾತಕರಂ ಪರಂ ಅಂತೇಳಿ ಚರಕ ಸಂಹಿತೆಯಲ್ಲಿ ಒಂದು ಶ್ಲೋಕ ಬರ್ತದೆ. ಅಂದ್ರೆ ಈ ಶ್ಲೋಕದ ಅರ್ಥ ಏನಂತ ಹೇಳಿದ್ರೆ, ಇದರ ಒಂದು ರಸ ಅಂದ್ರೆ ಟೇಸ್ಟು ಕಷಾಯ ರಸ ಇದೆ, ಮಧುರ ರಸವು ಕೂಡ ಇದರಲ್ಲಿದೆ, ಮತ್ತಿದು ಗ್ರಾಹಿ ಗುಣಧರ್ಮವನ್ನು ಹೊಂದಿದೆ. ಅಂದ್ರೆ ಗ್ರಾಹಿ ಅಂದ್ರೆ ನಿಲ್ಲಿಸುವ ಒಂದು ಶಕ್ತಿಯನ್ನು ಹೊಂದಿದೆ. ಅಂದ್ರೆ ಎಲ್ಲರೂ ಬ್ಲೀಡಿಂಗ್ ಆಗ್ತಾಯಿದ್ರೆ, ಎಲ್ಲಾದರೂ ಲೂಸ್ ಮೋಷನಿನ ಸಮಸ್ಯೆ ಜಾಸ್ತಿ ಇದ್ರೆ, ಆಮೇಲೆ ಪದೇ ಪದೇ ಮೂತ್ರ ಹೋಗ್ತಾ ಇದ್ರೆ, ಇಂಥದಕ್ಕೆಲ್ಲ ಇದು ಗ್ರಾಹಿ. ಅಂದ್ರೆ ಒಟ್ಟಿನಲ್ಲಿ ತಡೆಗಟ್ಟುವ ಶಕ್ತಿಯನ್ನು ಇದು ಹೊಂದಿದೆ ಗ್ರಾಹಿ.
ಆಮೇಲೆ ಈ ಶ್ಲೋಕದ ಅರ್ಥ ಏನು ಅಂತ ಹೇಳಿದ್ರೆ, ಇದು ಶೀತವೀರ್ಯ ಗುಣಧರ್ಮವನ್ನು ಹೊಂದಿರತಕ್ಕಂಥದ್ದು, ವೃಕ್ಷ ಗುಣಧರ್ಮವನ್ನು ಹೊಂದಿರತಕ್ಕಂಥದ್ದು, ಹಾಗೂ ಇದು ಕ್ರಿಮಿಘ್ನವಾಗಿ ಕೆಲಸ ಮಾಡುತ್ತೆ. ಇದು ವಾತವನ್ನ ಹೆಚ್ಚಿಸುತ್ತೆ, ಕಫ ಮತ್ತು ಪಿತ್ತ ಶಾಮಕವಾಗಿ ಇದು ಕೆಲಸ ಮಾಡ್ತದೆ ಅಂತ ಹೇಳಿ ಇದರ ಒಂದು ಅರ್ಥ. ಮುಖ್ಯವಾಗಿ ಇದು ಪಿತ್ತ ಶಾಮಕ ಆಗಿ ಕೆಲಸ ಮಾಡತಕ್ಕಂಥ ಎಲ್ಲ ಔಷಧಿ ಸತ್ವಗಳು ಇದರಲ್ಲಿದ್ದಾವೆ. ವೃಕ್ಷ ಇರೋದ್ರಿಂದ ಕಫದಲ್ಲೂ ಕೂಡ ಇದನ್ನ ಉಪಯೋಗ ಮಾಡ್ಬೋದು. ಆದರೆ ಯಾರಿಗೆ ಹೆಚ್ಚು ಕಫದ ಅಲರ್ಜಿ ಇರ್ತದೆ ಅಂಥವ್ರು ಇದರ ಉಪಯೋಗ ಮಾಡಲಿಕ್ಕೆ ಆಗೋದಿಲ್ಲ. ತುಂಬಾ ಕೋಲ್ಡ್ ಅಲರ್ಜಿ ಇರ್ತಕ್ಕಂಥವ್ರು ಇದನ್ನು ಉಪಯೋಗ ಮಾಡಲಿಕ್ಕೆ ಆಗೋದಿಲ್ಲ. ಒಟ್ಟಿನಲ್ಲಿ ಇದರ ಲಾಭಗಳನ್ನು ನಾವು ತಿಳ್ಕೊಳ್ಳೋದಾದ್ರೆ, ಯಾರಿಗೆ ವೇಟ್ ಗೇನಿನ ಸಮಸ್ಯೆ ಇರ್ತದೆ, ತುಂಬಾ ವೇಟ್ ಜಾಸ್ತಿ ಆಗ್ತಾ ಇರ್ತಾರೆ ಅಂಥವ್ರು ಸೀಸನಲ್ಲಿ ಈ ಹಣ್ಣನ್ನು ದಿನಕ್ಕೆ ಒಂದು 6ರಿಂದ 8 ಹಣ್ಣುಗಳನ್ನು ತಿನ್ನಬಹುದು. ಈ ರೀತಿ ಹಣ್ಣುಗಳನ್ನು ಸೇವನೆ ಮಾಡೋದು, ಇದರಿಂದ ವೇಟು ಕಡಿಮೆ ಆಗ್ತಾ ಬರ್ತದೆ. ಮತ್ತೆ ಇದರ ಬೀಜದ ಪುಡಿಯನ್ನು ಹೆಚ್ಚಾಗಿ ಡಯಾಬಿಟಿಸ್ ಇರ್ತಕ್ಕಂಥವ್ರಿಗೆ ಇದರ ಬೀಜದ ಪುಡಿಯನ್ನು ಬಳಸ್ತಾರೆ. ಡಯಾಬಿಟಿಸ್ ಇರ್ತಕ್ಕಂಥವ್ರು ಇದರ ಹಣ್ಣನ್ನು ಸೇವನೆ ಮಾಡಬಹುದು, ಜೊತೆ ಜೊತೆಗೆ ಇದರ ಬೀಜದ ಪುಡಿಯನ್ನು ಡಯಾಬಿಟಿಸ್ ಇರ್ತಕ್ಕಂಥವ್ರಿಗೆ ಕೊಡೋದ್ರಿಂದ ಆ ಡಯಾಬಿಟಿಸನ್ನು ನಿಯಂತ್ರಿಸಲಿಕ್ಕೆ ಇದು ಬಹಳ ಉಪಯೋಗಕಾರಿಯಾಗಿ ಸಹಾಯ ಮಾಡ್ತದೆ. ಡಯಾಬಿಟಿಸ್ ಜೊತೆ ಜೊತೆಗೆ ಒಬೆಸಿಟಿ ಇರ್ತಕ್ಕಂಥವ್ರಿಗೆ ಇದರ ಬೀಜದ ಚೂರ್ಣವನ್ನು ಬೆಳಗ್ಗೆ ಒಂದು ಚಮಚ, ರಾತ್ರಿ ಒಂದು ಚಮಚ ಬಿಸಿನೀರಲ್ಲಿ ಕೊಡೋದ್ರಿಂದ ಅದು ವೇಟ್ ಲಾಸ್ಗೆ ಉಪಯೋಗ ಆಗುತ್ತೆ, ಜೊತೆಗೆ ಡಯಾಬಿಟಿಸನ್ನು ಕೂಡ ನಿಯಂತ್ರಿಸಲಿಕ್ಕೆ ಅದು ಉಪಯೋಗ ಆಗ್ತದೆ. ಮತ್ತೆ ಕೆಲವರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಡಯಾಬಿಟಿಸ್ ಇಂದ ಪಾಲಿಯೂರಿಯಾ, ಪದೇ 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 ಮೂತ್ರ ಹೋಗ್ತಾ ಇರ್ತಾರೆ, ಪಾಲಿಯೂರಿಯಾ ಅಂತ ಕರೀತಾರೆ. ಅಂತಹ ಸಮಸ್ಯೆ ಇರ್ತಕ್ಕಂಥವ್ರು ನೇರಳೆ ಹಣ್ಣಿನ ಸೇವನೆ ಮಾಡೋದ್ರ ಜೊತೆ ಜೊತೆಗೆ ಅದರ ಚೂರ್ಣವನ್ನು ಬೆಳಗ್ಗೆ ಸಂಜೆ ಒಂದೊಂದು ಚಮಚ ತೆಗೆದುಕೊಳ್ಳೋದ್ರಿಂದ ಅಧಿಕವಾಗಿ ಮೂತ್ರ ಹೋಗೋದು, ಮತ್ತೆ ಯೂರಿನರಿ ಟ್ರ್ಯಾಕಲ್ಲಿ ಇನ್ಫೆಕ್ಷನ್ ಆಗೋದು, ಅಂದರೆ ನಮ್ಮ ಕಿಡ್ನಿಗೆ ಮೂತ್ರವನ್ನು ಹಿಡಿದಿಟ್ಕೊಳ್ತಕ್ಕಂಥ ಕೆಪಾಸಿಟಿ ಕಮ್ಮಿ ಆಗಿರ್ತದೆ. ಅದನ್ನೆಲ್ಲವನ್ನು ಕೂಡ ಸರಿಪಡಿಸ್ಲಿಕ್ಕೆ ಇದು ಬಹಳ ಉಪಯೋಗಕಾರಿಯಾಗಿ ಕೆಲಸ ಮಾಡ್ತದೆ. ಡಯಾಬಿಟಿಸ್ ಇರ್ತಕ್ಕಂಥ ಪದೇ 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 ಮೂತ್ರ ಹೋಗ್ತಾ ಇರ್ತದಲ್ಲ, ರಾತ್ರಿ ಪದೇ ಪದೇ ಮೂತ್ರ ಹೋಗೋದ್ರಿಂದ ಕೆಲವ್ರಿಗೆ ನಿದ್ರೆನೇ ಸರಿಯಾಗಿ ಆಗದೆ ಮತ್ತೆ ನಿದ್ರಾಹೀನತೆ ಸಮಸ್ಯೆ ಹೆಚ್ಚಾಗಿ ಡಯಾಬಿಟಿಸ್ ಹೆಚ್ಚಾಗಿ ಅದರಿಂದ ಕಿಡ್ನಿಗೆ ಮತ್ತೆ ಅದರಿಂದ ಹೃದಯಕ್ಕೆ ಮತ್ತು ಅದು ಹೆಚ್ಚಾಗಿ BP ಸಮಸ್ಯೆ ಬರ್ತಕ್ಕಂಥ ಚಾನ್ಸಸ್ಗಳು ಕೂಡ ಇರ್ತವೆ. ಅದಕ್ಕಾಗಿ ರಾತ್ರಿ ಈ ಒಂದು ಬಹುಮೂತ್ರದ ಕಾರಣದಿಂದ ಭಾಳ ಜನರಿಗೆ ತುಂಬ ತೊಂದರೆ ಆಗುತ್ತೆ. ಅಂಥವರು ಇದರ ಚೂರ್ಣವನ್ನು ಬೆಳಗ್ಗೆ ಸಂಜೆ ಕುಡಿಯೋದು ಡಯಾಬಿಟಿಸ್ ಪೇಷಂಟ್ ಎಸ್ಪೆಷಲಿ ಬಹಳ ಒಳ್ಳೆಯದು. ಅಂಥವ್ರಿಗೆ ಒಂದು 2-3 ತಿಂಗಳಲ್ಲಿ ಆ ಸಮಸ್ಯೆಯಿಂದ ಅವರು ಹೊರಗಡೆ ಬರ್ಬೋದು. ಆಮೇಲೆ ಇದರ ಚಕ್ಕೆ, ಆ ಚಕ್ಕೆಯನ್ನು ಪುಡಿ ಮಾಡಿ ಇಟ್ಕೊಂಡಾಗ ಅದು ಕ್ರಿಮಿಘ್ನವಾಗಿ ಕೆಲಸ ಮಾಡ್ತದೆ. ಎಲ್ಲಿ ತುಂಬ ರಕ್ತಸ್ರಾವ ಆಗ್ತಾ ಇರ್ತದೆ, ಬ್ಲೀಡಿಂಗ್ ಆಗ್ತಾ ಇರ್ತದೆ. ಅಂತಲ್ಲಿ ಈಗ ಕೆಲವರಲ್ಲಿ ಬ್ಲೀಡಿಂಗ್ ಪೈಲ್ಸ್ ಇರ್ತದೆ. ಅಂಥವ್ರು ಏನು ಮಾಡ್ಬೋದು ಅಂದರೆ, ಈ ಒಂದು ಚಕ್ಕೆ ಚೂರ್ಣವನ್ನು ಕೊಬ್ಬರಿ ಎಣ್ಣೆ ಜೊತೆಗೆ ತುಪ್ಪದ ಜೊತೆಗೆ ಮಿಶ್ರಣ ಮಾಡಿ ಆ ಮಲವಿಸರ್ಜನೆ ಮಾಡೋ ಜಾಗಕ್ಕೆ ಹಚ್ಕೊಳ್ಳೋದ್ರಿಂದ ಅದು ಆ ಒಂದು ಬ್ಲೀಡಿಂಗ್ ಅಂತ ತಡೀತದೆ. ಮತ್ತು ಕೈ ಕಾಲಲ್ಲಿ ಏನಾದ್ರು ಕೆತ್ತಿ ಗಾಯ ಆಗಿ ರಕ್ತ ಹೆಚ್ಚಿಗೆ ಸ್ರಾವ ಆಗ್ತದೆ, ಅಂಥ ಸಂದರ್ಭದಲ್ಲಿ ಇದರ ಚೂರ್ಣವನ್ನು, ಚಕ್ಕೆ ಚೂರ್ಣವನ್ನು ಅಲ್ಲಿ ಎಣ್ಣೆಯೊಂದಿಗೆ ಹಚ್ಚೋದ್ರಿಂದ ಆ ಒಂದು ಬ್ಲೀಡಿಂಗನ್ನು ಬಹಳ ಬೇಗ ಅದು ಕಮ್ಮಿ ಮಾಡ್ತದೆ. ಮತ್ತು ವಾತಜನ್ಯವಾಗಿ ಮತ್ತು ಕಫಜನ್ಯವಾಗಿ ಬರ್ತಕ್ಕಂಥ ಈ ರೋಗಗಳಲ್ಲಿ, ಚರ್ಮ ರೋಗಗಳಲ್ಲಿ ಈ ಫಂಗಲ್ ಇನ್ಫೆಕ್ಷನ್ನು, ಆಮೇಲೆ ಇಚ್ಚಿಂಗು, ಈ ಗಜಕರ್ಣದಂಥ ಸಮಸ್ಯೆಗಳಲ್ಲಿ ಇದರ ಚಕ್ಕೆ ಚೂರ್ಣವನ್ನು ನಾವು ಕೊಬ್ಬರಿ ಎಣ್ಣೆ ಜೊತೆಗೆ ಮಿಶ್ರಣ ಮಾಡಿ ಹಚ್ಕೊಳ್ಳೋದ್ರಿಂದ ಆ ಸಮಸ್ಯೆಯನ್ನು ನಾವು ಸರಿಪಡಿಸ್ಕೊಳ್ಬೋದು. ಯಾರಿಗೆ ಮೈ ಕೆರೆತ, ನವೆ ಇದೆಲ್ಲ ಸಮಸ್ಯೆ ಇರ್ತಲ್ಲ ಅಂಥವ್ರು ಈ ಚೂರ್ಣವನ್ನು ಸ್ನಾನದ ಒಂದು ಬಕೆಟ್ಗೆ ಹಾಕಿ, ಸ್ನಾನದ ನೀರಿಗೆ ಹಾಕಿ ಅದನ್ನು ಮಿಶ್ರಣ ಮಾಡಿ ಅದರಿಂದ ಸ್ನಾನ ಮಾಡೋದ್ರಿಂದ ಆ ಮೈ ಕೆರೆತ, ಆ ನವೆಯ ಸಮಸ್ಯೆಯಿಂದ ನಾವು ಪರಿಹಾರವನ್ನು ಕಂಡುಕೊಳ್ಬೋದು. ಇದರ ಜೊತೆಗೆ ಇದು ಹೃದಯದ ಆರೋಗ್ಯವನ್ನು ಕಾಪಾಡತಕ್ಕಂಥ ಶಕ್ತಿಯನ್ನು ಹೊಂದಿದೆ. ಇದರ ಚೂರ್ಣ, ಬೀಜದ ಚೂರ್ಣವನ್ನು ಬೆಳಗ್ಗೆ ಸಾಯಂಕಾಲ ನಾವು ತೆಗೆದುಕೊಳ್ಳೋದ್ರಿಂದ ಹೃದಯದ ರಕ್ತನಾಳಗಳಲ್ಲಿ ಬ್ಲಾಕೇಜ್ ಆಗದಂತೆ ಇದು ನಮ್ಮ ಹೃದಯವನ್ನು ಕಾಪಾಡುತ್ತೆ. ಡಯಾಬಿಟಿಸ್ ಇರ್ತಕ್ಕಂಥವ್ರಿಗೆ ಇಂಥ ಕಾಂಪ್ಲಿಕೇಶನ್ ಜಾಸ್ತಿ ಇರ್ತವೆ, ಅದಕ್ಕೆ ಅಂಥವ್ರು ಇದನ್ನು ಸೇವನೆ ಮಾಡೋದು ಒಳ್ಳೆಯದು. ತುಂಬ ಬ್ಲಾಕೇಜ್ ಆಗಿದೆ ಅಂತ ಹೇಳಿದಾಗ ಇದೋ ಒಂದು ಚೂರ್ಣದಿಂದ ಪರಿಹಾರ ಸಿಗುತ್ತೆ ಅಂತಲ್ಲ, ಬರದಂತೆ ನಮ್ಮನ್ನ ಇದು ಕಾಪಾಡಲಿಕ್ಕೆ ಉಪಯೋಗ ಆಗುತ್ತೆ ಅಂತ ಹೇಳಿದೆ. ಆಮೇಲೆ ಇದರ ಬೀಜದ ಚೂರ್ಣವನ್ನ ನಾವು ಬಳಸೋದ್ರಿಂದ ಇನ್ನಷ್ಟು ಉಪಯೋಗಗಳನ್ನ ನಾವು ಹೇಳೋದಾದ್ರೆ, ಇದು ಮುಖ್ಯವಾಗಿ ನಮ್ಮ ರಕ್ತ ಶುದ್ಧೀಕರಣವನ್ನು ಮಾಡ್ತದೆ. ಇದರಲ್ಲಿ ಐರನ್ನು, ವಿಟಮಿನ್ ಸಿ ಹೆಚ್ಚಾಗಿ ಇದರ ಬೀಜದಲ್ಲಿ, ಇದರ ಹಣ್ಣಲ್ಲಿ ಇರೋದ್ರಿಂದ ರಕ್ತ ಶುದ್ಧಿನೂ ಮಾಡುತ್ತೆ ಮತ್ತೆ ರಕ್ತ ವೃದ್ಧಿನೂ ಕೂಡ ಮಾಡ್ತದೆ ಹಣ್ಣು ತಿನ್ನೋದು ಮತ್ತು ಬೀಜದ ಚೂರ್ಣವನ್ನು ಕೂಡ ಸೇವನೆ ಮಾಡೋದ್ರಿಂದ. ಆಮೇಲೆ ಬ್ಲೀಡಿಂಗ್ ಪೈಲ್ಸ್ ಇರೋರಿಗೆ, ರಕ್ತ ಮೂಲವ್ಯಾಧಿ ಇರೋರಿಗೆ ಇದರ ಚೂರ್ಣವನ್ನು, ಬೀಜದ ಚೂರ್ಣವನ್ನು ಹೊಟ್ಟೆಗೂ ಕೂಡ ಸೇವನೆ ಮಾಡ್ಲಿಕ್ಕೆ ಕೊಡೋದ್ರಿಂದ ಆ ಬ್ಲೀಡಿಂಗ್ ಪೈಲ್ಸನ್ನು, ಆ ಒಂದು ರಕ್ತಸ್ರಾವವನ್ನು ನಾವು ತಡೆಗಟ್ಟಬಹುದು. ಮತ್ತೆ ಹೆಣ್ಣು ಮಕ್ಕಳಲ್ಲಿ ಹೆಚ್ಚಾಗಿ ಋತುಸ್ರಾವದ ಸಂದರ್ಭದಲ್ಲಿ ತುಂಬಾ ಬ್ಲೀಡಿಂಗ್ ಆಗ್ತಾ ಇರ್ತದೆ, ಹೆವಿ ಬ್ಲೀಡಿಂಗ್ ಆಗ್ತಾ ಇರ್ತದೆ. ಅಂಥವ್ರು ನೇರಳೆ ಬೀಜದ ಚೂರ್ಣವನ್ನು ಬೆಳಗ್ಗೆ ಸಂಜೆ ನಾವು ಸೇವನೆ ಮಾಡೋದಕ್ಕೆ ಕೊಡೋದ್ರಿಂದ ಅವರಲ್ಲಿ ಆ ಋತುಸ್ರಾವದ ಹೆವಿ ಬ್ಲೀಡಿಂಗನ್ನು ತಡೆಗಟ್ಟಬಹುದು. ಅದರ ಚೂರ್ಣವನ್ನು ಅದರ ಎಲೆ ಕಷಾಯದಲ್ಲಿ ಕೊಟ್ಟರೆ ಇನ್ನೂ ಉಪಯೋಗಕಾರಿಯಾಗಿ ಕೆಲಸ ಮಾಡ್ತದೆ. ಎಲೆಯನ್ನು, ಒಂದು ಮುಷ್ಟಿ ಎಲೆಯನ್ನು ಕುದಿಸಿ ಒಂದು ಗ್ಲಾಸ್ ನೀರಿನಲ್ಲಿ ಅದರಲ್ಲಿ ಒಂದು ಚಮಚ ಚೂರ್ಣ ಹಾಕಿ ಕೊಡೋದ್ರಿಂದ ಬಹಳ ಬೇಗ ಆ ಒಂದು ರಕ್ತಸ್ರಾವದ ಸಮಸ್ಯೆಯಿಂದ ಆ ಹೆಣ್ಮಕ್ಳನ್ನ ನಾವು ಪಾರ ಮಾಡ್ಬೋದು. ಮತ್ತೆ ಕೆಲವು ಜನರಿಗೆ ಈ ಶ್ವೇತಪ್ರದರ ಸಮಸ್ಯೆ, ವೈಟ್ ಡಿಸ್ಚಾರ್ಜ್, ಬಿಳಿ ಮುಟ್ಟಿನ ಸಮಸ್ಯೆನೇ ಇರ್ತದೆ. ಅದಕ್ಕೂ ಕೂಡ ಈ ಚೂರ್ಣ, ಬೀಜದ ಚೂರ್ಣ ಮತ್ತು ಹಣ್ಣುಗಳ ಸೇವನೆ ಮಾಡೋದು ಒಳ್ಳೆಯ ಪರಿಹಾರವಾಗಿ ಇದು ಕೆಲಸ ಮಾಡುತ್ತೆ. 1-2 ತಿಂಗಳು ಇದರ ಸೇವನೆ ಮಾಡೋದ್ರಿಂದ ಶ್ವೇತಪ್ರದರದ ಸಮಸ್ಯೆ, ಆಮೇಲೆ ಒಂದು ವೈಟ್ ಡಿಸ್ಚಾರ್ಜ್ನಿಂದ ಆಗ್ತಕ್ಕಂಥ ಇನ್ಫೆಕ್ಷನ್ಗಳು, ಯೂರಿನರಿ ಟ್ರ್ಯಾಕಿನ ಇನ್ಫೆಕ್ಷನ್ಗಳು, ವೆಜೈನಾದ ಇನ್ಫೆಕ್ಷನ್ಗಳು ಇವೆಲ್ಲ ಕಮ್ಮಿ ಆಗ್ತವೆ. ಇದಿಷ್ಟು ನೇರಳೆಯ ಹಣ್ಣಿನ ಬೀಜ ಮತ್ತು ಹಣ್ಣು, ಅದರ ಚಕ್ಕೆ ಮತ್ತು ಅದರ ಎಲೆಯ ಒಂದು ಕಷಾಯದ ಪ್ರಯೋಜನಗಳು. ಎಲೆ ಕಷಾಯವನ್ನು ಕುಡಿಯೋದ್ರಿಂದ ಏನಾಗುತ್ತೆ, ಡ್ಯಾಂಡ್ರಫು ಮತ್ತು ತಲೆ ಕೆರೆತದ ಸಮಸ್ಯೆಗಳು ಕಮ್ಮಿ ಆಗ್ತವೆ. ಯಾರಿಗೆ ಡ್ಯಾಂಡ್ರಫು ಅಂತ ಸಮಸ್ಯೆ ಇರ್ತದೆ ಅಂಥವ್ರು ಇದ್ರ ಎಲೆಯನ್ನು ಚೆನ್ನಾಗಿ ರುಬ್ಬಿ ಪೇಸ್ಟ್ ಮಾಡಿ ಅದನ್ನು ತಲೆಗೆ ಹಚ್ಚಿ ಒಂದು ತಾಸಿನ ನಂತರ ತಲೆ ತೊಳೆದ್ರಿಂದ ಡ್ಯಾಂಡ್ರಫು ಕೂಡ ಕಮ್ಮಿ ಆಗುತ್ತೆ, ಡ್ರೈ ಡ್ಯಾಂಡ್ರಫ್ ಇರ್ತಕ್ಕಂಥವ್ರು. ಈ ಮಾಹಿತಿನ ಎಲ್ಲರಿಗೂ ಶೇರ್ ಮಾಡಿ. ಯಾರು ಇದನ್ನು ಸೇವನೆ ಮಾಡಬಾರ್ದಂದ್ರೆ ಅತಿ ಹೆಚ್ಚು ಕಫ ಇರ್ತಕ್ಕಂಥವ್ರು, ಅತಿ ಹೆಚ್ಚು ಕಫ ದೋಷ ಇರ್ತಕ್ಕಂಥವ್ರು, ಮತ್ತೆ ಅತಿ ಹೆಚ್ಚು ವಾತ ಸಮಸ್ಯೆ ಇರ್ತಕ್ಕಂಥವ್ರು, ವಾತದಲ್ಲಿ ಇದು ಒಳ್ಳೇದಲ್ಲ, ವಾತ ವಿಕಾರ ಇರ್ತಕ್ಕಂಥವ್ರು, ಕಾನ್ಸ್ಟಿಪೇಷನ್ ಇರ್ತಕ್ಕಂಥವ್ರು ಇದನ್ನು ಸೇವನೆ ಮಾಡಂಗಿಲ್ಲ, ಮಲಬದ್ಧತೆ ಇರೋರು, ಲೂಸ್ ಮೋಷನ್ ಆಗೋರು ಇದನ್ನು ಸೇವನೆ ಮಾಡ್ಬೋದು, ಅದು ಲೂಸ್ ಮೋಷನ್ನ ತಡೀತದೆ. ಆಮೇಲೆ ಅಜೀರ್ಣದ ಸಮಸ್ಯೆ ಇರೋರಿಗೆ ಇದು ಒಳ್ಳೇದು. ಒಟ್ಟಿನಲ್ಲಿ ಸಾಮಾನ್ಯವಾಗಿ ಇದನ್ನು ಸೇವನೆ ಮಾಡ್ಬೇಕಂದ್ರೆ ಒಂದು 2 ರಿಂದ 3 ಈ ಹಣ್ಣನ್ನು ಸೇವನೆ ಮಾಡ್ಲಿಕ್ಕೆ ಅಡ್ಡಿಲ್ಲ ಸೀಸನಲ್ಲಿ. ಹಾಗೆಯೇ ಇದು ನಮ್ಮ ಕರಳನ್ನ ಶುದ್ಧೀಕರಣ ಮಾಡುತ್ತೆ, ಕರಳಿಗೆ ಒಂದು ಒಳ್ಳೆಯ ಶಕ್ತಿ ಕೊಡ್ತದೆ, ಕರಳಿನಲ್ಲಿ ಗಟ್ಟಿ ಬ್ಯಾಕ್ಟೀರಿಯಾಗಳನ್ನ ಕ್ರಿಯಾಶೀಲಗೊಳಿಸುತ್ತೆ. ಆದ್ಮೇಲೆ ಇಷ್ಟೆಲ್ಲ ಇದರ ಲಾಭಗಳು, ಇದರ ಉಪಯೋಗಗಳನ್ನ ತಿಳ್ಕೊಂಡು ಈ ವಿಚಾರನೆಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಆಶ್ರಮದಲ್ಲಿ 5 ದಿನದ ಆರೋಗ್ಯ ಶಿಬಿರ ಇದೆ. ಅಲ್ಲಿ ಸ್ವತಃ ನಾವೇ ಆರೋಗ್ಯದ ವಿಚಾರಗಳನ್ನ, ಯೋಗವನ್ನು ಹೇಳ್ಕೊಡ್ತೇವೆ. ಆಸಕ್ತಿ ಇದ್ರೆ ಭಾಗವಹಿಸಿ. www.ayurvedatipsinkannada.com ಅಂತ ಹೇಳಿ ವೆಬ್ಸೈಟ್ ಪೇಜ್ ಇದೆ. ಹೆಚ್ಚಿನ ಮಾಹಿತಿಗಾಗಿ ಆ ವೆಬ್ಸೈಟ್ ಪೇಜನ್ನು ವಿಸಿಟ್ ಮಾಡಿ. ತಮ್ಮೆಲ್ಲರಿಗೂ ಶರಣಾರ್ಥಿ.